ಕನ್ನಡ ಚಿತ್ರರಂಗಕ್ಕೆ ಮತ್ತೊಂದು ಬರಸಿಡಿಲು ಬಡಿದಂತಾಗಿದೆ. ಯಾಕೆಂದ್ರೆ KGF ನ ಬಾಂಬೆ ಡಾನ್ ಮತ್ತು ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದಂತ ಅದ್ಭುತವಾದಂತ ನಟ ದಿನೇಶ್ ಮಂಗಳೂರ್ ಅವರು ಇವತ್ತು ಆಗಸ್ಟ್ 25ನೇ ತಾರೀಕು ಕೊನೆ ಉಸಿರೆಳೆಯುತ್ತಾರೆ. ಹೌದು, ರಾಕಿಂಗ್ ಸ್ಟಾರ್ ಯಶ್ಗೆ ಬೊಂಬೈ ಡಾನ್ ಆಗಿರ್ತಾರೆ. ಸೊ ಅವರ ಒಂದು ಗರಡಿಯಲ್ಲೇ ರಾಕಿಂಗ್ ಸ್ಟಾರ್ ಅಂದ್ರೆ ರಾಕಿ ಬಾಯ್ ಪಳಗುವಂತದ್ದು. ಸೊ ಎಲ್ಲವೂ ಕೂಡ KGF ಸಿನಿಮಾದಲ್ಲಿ ನಾವು ನೋಡೇ ಇರ್ತೀವಿ. ರಾಕಿ ಬಾಯ್ನ ಒಂದು ಗುರು ಅಂತಾನೆ ಹೇಳ್ಬೋದು. ಸೊ ಆ ಒಂದು ಪಾತ್ರವನ್ನ ಮಾಡಿದ್ದ ಇವರೇ ದಿನೇಶ್ ಮಂಗಳೂರು. ಸೊ ಇವತ್ತು ಮೂಲತಃ ಮಂಗಳೂರಿನವರಾಗಿದ್ದಂತ ಕುಂದಾಪುರ ನಿವಾಸ ಅಲ್ಲಿಯ ಒಂದು ವಿಧಿವಶರಾಗಿದ್ದಾರೆ. ಬಹಳಷ್ಟು ಬೇಸರದ ವಿಚಾರ ಇದು. ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ರು, ಬಟ್ ಚಿಕಿತ್ಸೆ ಫಲಿಸದೆ ಈ ಒಂದು ಟೈಮ್ನಲ್ಲೇ ನಿಧನರಾಗಿದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ಒಳ್ಳೆಯ ನಟ. ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿ ಫೇಮಸ್ ಆದಂತವರು ಈ ಒಂದು Mangaluru Dinesh ಅವರು. ಶಾಂತಿ ನಿವಾಸ ಸೇರಿದಂತೆ ವೀರ ಮದಕರಿ, ಚಂದ್ರಮುಖಿ ಪ್ರಾಣಸಖಿ, ಸಾಕಷ್ಟು ಹರಿಕತೆ ಅಲ್ಲ ಗಿರಿಕತೆ ಈ ರೀತಿಯ ಒಂದು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ತುಂಬಾನೇ ಪ್ರಶಸ್ತಿಗಳು ಕೂಡ ಇವರಿಗೆ ಸಿಕ್ಕಿತ್ತು. ಮಂಗಳೂರು ಭಾಗದ ಫೇಮಸ್ ಅಂದ್ರೆ ಫೇಮಸ್ ನಟ ಅಂತಾನೆ ಹೇಳ್ಬೋದು. ರಿಕ್ಕಿ, ಕಿರಿಕ್ ಪಾರ್ಟಿ, ರಣವಿಕ್ರಮ, ಹರಿಕತೆ ಅಲ್ಲ ಗಿರಿಕತೆ ಹೀಗೆ ಹಲವಾರು ಸಿನಿಮಾಗಳಲ್ಲಿ ನಟಿಸಿ ಫೇಮಸ್ ಆದಂತವರು ದಿನೇಶ್ ಅವರು. ಮಂಗಳೂರು ಮೂಲತಃ ಆಗಿದ್ದರಿಂದ ಇವರಿಗೆ Mangaluru Dinesh ಅಂತ ಕೂಡ ಕರೀತಾ ಇದ್ರು.